ಅಂದ್ರೆ ಇವಾಗ ದುರ್ಯೋಧನನ್ನ ಹೀರೋ ಮಾಡಿ ಎತ್ತಿಟ್ಟಾನ.
ಹೌದು.
ಇವನಲ್ಲಿ ಧರ್ಮ ಇತ್ತು, ಇವ ಧರ್ಮಿಷ್ಟಿದ್ದ, ಅವರೆಲ್ಲ ಅಧರ್ಮಿಗಳಿದ್ರು ಅಂತ.
ಓಹೋ, ಓಕೆ.
ಇದು ಎಲ್ಲಿವರೆಗೂ ಐತೆ ಅಂದ್ರೆ ಗದಾಯುದ್ಧ ಅಂತ ಬರುತ್ತೆ.
ಹ್ಞೂ. ಗದಾ ಯುದ್ಧ.
ಭೀಮ ಮತ್ತು ದುರ್ಯೋಧನ ನಡುವೆ ಗದಾಯುದ್ಧ.
ಹಾಂ
ಆ ಗದಾಯುದ್ಧದ ತನಕ ಹೇಳ್ಯಾನ, ಬಿ ದುರ್ಯೋಧನ ತೊಡಿ ಮುರ್ಕೊಂಡು ಬೀಳ್ತಾನ.
ಹಾಂ.
ಆ ಗದಾಯುದ್ಧದ ತನಕ ಹೇಳಿ ಮುಂದಿಂದ ಹೇಳಿಲ್ಲ, ಅಲ್ಲಿಗೆ ನಿಂತೈತದ.
ಓಕೆ, ಸ್ಟಾಪ್ ಆಯಿತು.
ನಾನು ನಿನಗೆ ಬಂದು ಭೇಟಿಯಾಗಿ ಮಾತಾಡುವಂಥದನ್ನು ನೀ ಯಾರ ಮುಂದೆ ಹೇಳಬಾರ್ದು.
ಹ್ಞೂ
ಅಕಸ್ಮಾತ್ ಹೇಳಿದ್ರೆ ನಾನು ಅವತ್ತಿಗೆ ನಿನ್ನ ಕತೆ ಹೇಳೋದು ಬಿಡ್ತೀನಿ, ಬರೋದಿಲ್ಲ.
ಹ್ಞೂ
ಗದಾಯುದ್ಧ ಸಂದರ್ಭ ಹೇಳೋ ಮುಂದೆ ದುರ್ಯೋಧನ ಸತ್ತಾಗ ashwatama ನ ಕಣ್ಣೀರು ಬಂದ್ವು.
ಹ್ಞೂ ಹ್ಞೂ
ಮುಗೀತು. ಅದನ್ನು ತೊಗೊಂಡೋಗಿ ಅವತ್ತು ಹೆಂಡತಿ ಮುಂದೆ ಹೇಳಿಬಿಟ್ಟ. ಮರುದಿನ ಬಂದು ಪುರಾಣ ಮಹಾಭಾರತ ಬರೆಯಕ್ಕೆ ಕುಂತ, ashwatama ಬರಲಿಲ್ಲ, ಅದು ಅಲ್ಲಿಗೆ ನಿಂತತೆ.
ಹ್ಞೂ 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 ಹ್ಞೂ
ಈಗಾದ್ರೂ ಆ ಪುಸ್ತಕ ತೊಗೊಂಡು ನೋಡಿದ್ರೆ ಗದಾ ಯುದ್ಧಕ್ಕೆ ನಿಂತೈತೆ ಅದು.
ಹ್ಞೂ.
ವೇದವ್ಯಾಸರ ಮಹಾಭಾರತದ ಮುಂದಲ್ದೈತೆ.
ಓಕೆ.
ಈಗ ಭವಿಷ್ಯ ಪುರಾಣದಾಗ ಇನ್ನೂ ಒಂದು ಬರ್ತೈತೆ, Prithviraj Chauhan ಅಂತ ಹೇಳ್ತಾರೆ.
ಹ್ಞೂ. Prithviraj Chauhan.
ಹಾಂ, ಸ್ವಲ್ಪ ಆಧ್ಯಾತ್ಮಿಕ ಸಂಬಂಧ ಇದ್ದಂಥ ಕಾರಣಕ್ಕೆ ನಾ ಇದನ್ನು ಹೇಳಕತ್ತೀನಿ ಇತಿಹಾಸದ್ದು.
ಹಾಂ. ಹ್ಞೂ
ಮತ್ತೆ ಕನ್ನಡ ಮಾಡಿ.
ಹ್ಞೂ
Prithviraj Chauhan ಅಂತಂದ್ರೆ
ಹ್ಞೂ
ಇವನು ಹಿಂದಿನ ಜನ್ಮಕ್ಕೆ ಹೋದ್ರೆ ಹಿಂದಿನ ಜನ್ಮದೊಳಗೆ ಈ ಪೃಥ್ವಿರಾಜ್ ಅನ್ನುವಂಥವನು drutarashta ಆಗಿದ್ದ, ಅಂದ್ರೆ ದುರ್ಯೋಧನನ ಅಪ್ಪ ಆಗಿದ್ದ ಅಂತ.
ಹ್ಞೂ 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 ಹ್ಞೂ
ಅಂದ್ರೆ ಇದು ಭವಿಷ್ಯ ಪುರಾಣ ಹೇಳ್ತತೆ. drutarashta ಏನಪ್ಪ ಅಂದ್ರೆ ಸತ್ತು ಹೋದ್ಮೇಲೆ ಮುಂದೆ ಕಲಿಯುಗದಾಗ ಯಾಕೆ ಹಿಂಗೆ ಮತ್ತೆ ಹಿಂಗೆ ಹುಟ್ಟಿದ ಅಂತಂದ್ರೆ ಒಂದು ಕರ್ಮ ಬಾಕಿ ಇತ್ತು ಅನುಭವಿಸುವಂಥದ್ದು.
ಹ್ಞೂ ಹ್ಞೂ ಹ್ಞೂ.
ಆ ಕರ್ಮ ಅನುಭವಿಸೋದ್ರ ಸಲುವಾಗಿ ಹುಟ್ಟಿದ. ಒಂದು ಕರ್ಮ ಅನುಭವಿಸೋದಕ್ಕೆ ಮತ್ತೊಮ್ಮೆ ಹುಟ್ಟಬೇಕಾಗತ್ತ.
ಓಕೆ. ಹ್ಞೂ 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 ಹ್ಞೂ
ಇಲ್ಲಿ
ಹ್ಞೂ
ಆ drutarashta ಕೃಷ್ಣನ ಒಂದು ಮಾತು ಕೇಳ್ತಾನ,
ಹ್ಞೂ. ಓಕೆ.
ನಂದು ಒಂದು ನೂರು ಮಂದಿ ಮಕ್ಕಳು ನಾನು ಕಣ್ಣೆದುರಿಗೆ ಸತ್ತು ಹೋದ್ರು,
ಹ್ಞೂ ಹ್ಞೂ
ನಾನು ಕಣ್ಣಿಲ್ಲ, ನನಗೆ ಕಣ್ಣಿಲ್ಲ, ನನ್ನ ಮಕ್ಕಳು ಹುಟ್ಟರು ಕಣ್ಣೆದುರಿಗೆ ಸತ್ತು ಹೋದ್ರು, ಇದನ್ನು ಈ ಟೈಪ್ ಆಗ್ಬೇಕಾದ್ರೆ ನಾ ಏನು ಕರ್ಮ ಮಾಡೀನಿ ಅಂದ.
ಹ್ಞೂ ಹ್ಞೂ. ಹಾಂ.
ಅದನ್ನ ನೋಡ್ಬೇಕಂತ ಮಾಡಿಯ ನೋಡ್ತೀನಿ ಅಂದ.
ಹಾಂ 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 ಸರಿ.
ಬಂದ ಕೃಷ್ಣ ಅವನ ತಲೆ ಮೇಲೆ ಕೈ ಇಟ್ಟ.
ಹಾಂ.
ತಲೆ ಮೇಲೆ ಕೈ ಇಟ್ಟಾಗ drutarashta ಹಿಂದಿಂದ ಅಂದಕ್ಕೆ ಒಬ್ಬ ರಾಜ ಒಂದು ಸರ್ತ ಅವನು ಶಿಕಾರಿಗೆ ಹೋಗಿರ್ತಾನ.
ಹ್ಞೂ ಹ್ಞೂ ಹಾಂ.
ಬೇಟೆ ಆಡೋದಕ್ಕೆ ಹೋದಾಗ ಅಲ್ಲಿ ಒಂದು ದೊಡ್ಡ ಸರೋವರ, ಸರೋವರದ ದಂಡಿಗೆ ತಂದು ಬಿಡಾರ ಹೂಡ್ತಾನ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಒಂದು ಬ ಎರಡು ಗಂಡ ಹೆಂಡತಿ ಎರಡು ಬಾತ್ಕೋಳಿ, ಒಂದು ನೂರು ಮರಿ ಇರ್ತಾವ ಅದಕ್ಕೆ ಸಣ್ಣ ಸಣ್ಣ ನೀರಾಗ ಈಸ್ತಿರ್ತಾವೆ.
ಹ್ಞೂ ಮರಿಗಳು. ಹಾಂ. ಹ್ಞೂ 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 ಹ್ಞೂ
ಅದನ್ನು ನೀವು ನೋಡ್ತಾನ drutarashta ಪೂರ್ವ ಜನ್ಮದೊಳಗೆ ನೋಡ್ತಾನ.
ಓಕೆ. ಹಾಂ.
ನೋಡಿ ಏನಂತಾನ, ಅವು ಒಂದು ವಿಚಿತ್ರ ಇಚ್ಛೆ ಹುಟ್ಟತ್ತ, ಈ ನೂರು ಮರಿನ ಅದಾವಲ್ಲ ಇವನ್ನೆಲ್ಲವನ್ನು ಕೊಂದು ಹಾಕು.
ಹ್ಞೂ ಹ್ಞೂ ಹ್ಞೂ
ತನ್ನ ಸೇವಕರಿಗೆ ಹೇಳ್ತಾನ, ಇವನ್ ನೂರು ಮರಿಗಳನ್ನು ಕೊಂದು ಹಾಕ್ರಿ.
ಓ ಓಕೆ. ಹಾಂ.
ಕೊಂದು ಹಾಕಿ ಇದ್ರಾಗ ಏನೈತಿ ಒಂದು ಎರಡರದ ಹಿಡಿದು ಕಣ್ಣು ಕಿತ್ತಾಕ ಕಿತ್ತಾಕ ಅಂತ ಹೇಳ್ತಾನ.
ಕಣ್ಣು. ಹಾಂ. ಹ್ಞೂ
ಸೇವಕರ ಮತ್ತು ರಾಜ ಹೇಳಿದ್ ಕೇಳಬೇಕಲ್ಲ, ಮತ್ತು ಸೇವಕರ ಆ ಕರ್ಮ ಮಾಡ್ಯಾರ, ಸೇವಕರಿಗೆ ಪಾಪ ಇಲ್ಲ.
ಮಾಡಿದ್ದಾರೆ. ಹ್ಞೂ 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 ಹೌದು.
ಇವ ಹೇಳಿದ್ಕೆ ಅವ್ರು ಮಾಡ್ಯಾರ, ಅವರಾಗೆ ಸ್ವತಃ ಮಾಡಿದ ಅವ್ರಿಗೆ ಪಾಪ ಐತಿ.
ಹ್ಞೂ ಹ್ಞೂ
ಮತ್ತು ಇವ ಹೇಳ್ಯಾನ ಅಂದ್ಮ್ಯಾಗ ಆ ಪಾಪ ಪುಣ್ಯ ನಮ್ಗೆ ಸಂಬಂಧ ಇಲ್ಲ, ನೀ ಹೇಳೋದು ಕೇಳೋದಷ್ಟ ನಮ್ಮ ಧರ್ಮ.
ಹ್ಞೂ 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 ಹ್ಞೂ
ಆತು ನೀ ಕೀಳಂದು ಕೀಳ್ತೀವಿ ಅಂತೇಳಿ ಅವನ್ನೆಲ್ಲ ಮರಿನ ಕೊಂದಾಕಿ ಅವ್ನ ಕಣ್ಣು ಕಿತ್ರ.
ಹ್ಞೂ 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 ಹ್ಞೂ
ಅದ್ರಾಗ ಹೆಣ್ಣು ತಪ್ಪಿಸ್ಕೊಂತ ಇದು ಗಂಡು ಇತ್ತಲ್ಲ, ಅದು ಕಣ್ಣು ಕಿತ್ತು ಕಿತ್ತ ಮ್ಯಾಗ ಹಂಗೆ ಒದ್ದಾಡಿ ಒದ್ದಾಡಿ ಸತ್ತಿರ್ಬೇಕದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೂರು ಮರಿನ ಸತ್ವದವು.
ಹ್ಞೂ
ಈ ಕರ್ಮ drutarashta ಅನುಭವಿಸ್ಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಹೊಳ್ಳಿ ಪುನರ್ಜನ್ಮದಾಗ drutarashta ಏನಾದ, drutarashta ಅನ್ನುವಂಥ ವ್ಯಕ್ತಿ ರಾಜ ಆಗಿದ್ದ, ಅದು ಹೆಸರು ಏನೋ ಐತಿ ನೆನಪಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಆ ವ್ಯಕ್ತಿ drutarashta ಆಗಿ ಹುಟ್ಟಿದ,
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ದುರ್ಯೋಧನನ ಅಪ್ಪ ಆಗಿ ಹುಟ್ಟಿದ. ಹುಟ್ಟಿದ ಮೇಲೆ ಭೀಮ ಅವ್ನ ನೂರು ಮಂದಿ ಮಕ್ಕಳನ್ನ ಹೊಡೆದು ಕೊಂದು ಹಾಕಿದ.
ಹ್ಞೂ ಹೌದು.
ಇವು ಕಣ್ಣಿಲ್ಲ. ಅದು ಎದಕ್ಕೆ ಅಂತಂದ್ರೆ ಹಿಂದಿನ ಜನ್ಮದಾಗ ಆ ಬಾತ್ಕೋಳಿ ಮರಿನ ಕೊಂದಿದ್ನಲ್ಲ ನೂರು, ಅದಕ್ಕೆ ಇಲ್ಲಿ ನೂರು ಮಂದಿ ಮಕ್ಕಳು ನಿರ್ನಾಮ ಆಗ್ಬೇಕಾತು.
ಹ್ಞೂ ಕೊಂದಿದ್ರು. ಹೌದು. ಹ್ಞೂ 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 ಹೌದು.
ಮತ್ತು ಅದಕ್ಕೆ ಕಣ್ಣು ಕಿತ್ತಿದ್ನಲ್ಲ, ಅದಕ್ಕೆ ಇಲ್ಲಿ ಕಣ್ಣು ಇಲ್ದಾನ ಹುಟ್ಟಿದ.
ಓಕೆ.
ಇನ್ನೂ ಒಂದು ಕಣ್ಣು ಬಾಕಿ ಇತ್ತ ಒಂದು ಕಣ್ಣು ಕೀಳೋ ಮುಂದೆ ಅದು ಏನು ಬ್ಯಾನೆ ಆಕತ್ತಲ್ಲ, ಆ ಬ್ಯಾನೆ ಆಗುವಂಥದನ್ನು ಅನುಭವಿಸಿದ್ದಿಲ್ಲವ.
ಹ್ಞೂ ಹ್ಞೂ ಓ ಹೋ ಹೋ.
ಹುಟ್ಟ ಕುರುಡಾಗಿ ಬಿಟ್ಬಿಟ್ನ, ಅನುಭವಿಸಿಲ್ಲಲ್ಲ.
ಹೌದು, ಅನುಭವಿಸಿಲ್ಲ. ಹ್ಞೂ
ಈ ಕಣ್ಣು ಕೀಳೋ ಮುಂದೆ ಹೆಂಗೆ ಅನುಭವ ಆಗತ್ತಾ, ಯಾವ ಟೈಪ್ ತೊಂದರೆ ಆಗತ್ತಾ ಅನ್ನೋದು ಅದನ್ನು ಅನುಭವಿಸ್ಬೇಕಾಗಿ ಇನ್ನೊಂದು ಜನ್ಮ.
ಹ್ಞೂ
ಹಾಗಾಗಿ ಮುಂದೆ ದ್ವಾಪರ ಯುಗ ಮುಗಿದ್ಮ್ಯಾಗ ಮುಂದಕ್ಕೆ ಬರುವಂಥ ಕಲಿಯುಗದಾಗ ಅವನ Prithviraj Chauhan ಆಗಿ ಹುಟ್ಟಿದ ಧೃತರಾಷ್ಟ್ರನ.
ಹ್ಞೂ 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 ಓಕೆ.
ಹುಟ್ಟಿದ. ಹುಟ್ಟಿದ ಮೇಲೆ ಮುಂದೆ ಆ ಗೋರಿ ಮಮ್ಮದನ ಕೈಯ ಸಿಗ್ತಾನಲ್ಲ, ಇವನ್ ಹಿಡೋದು ಕೆಬ್ಬಣ ಸಾಲಕ್ಕೆ ಕಾಸು ಅವನ ಕಣ್ಣಾಗಿಟ್ಟು ತೆಗಿತಾರ, ಕಣ್ಣು ಕೀಳ್ತಾರ.
ಹ್ಞೂ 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 ಹೌದು. ಹಾಂ. ಹ್ಞೂ ಹ್ಞೂ
ಅಂದ್ರೆ ಈ ಕರ್ಮ ಅನುಭವಿಸೋದಕ್ಕೆ ಆ ಹುಟ್ಟಿದ್ದು.
ಹ್ಞೂ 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 ಅದೊಂದು ಬ್ಯಾಲೆನ್ಸ್ ಇತ್ತಲ್ಲ.
ಅದೊಂದು ಬ್ಯಾಲೆನ್ಸ್ ಇತ್ತು.
ಹ್ಞೂ
ಪ್ರತಿಯೊಂದು ಮನುಷ್ಯಂದಾದ್ರೂ ಅಷ್ಟ ಒಂದು ಕರ್ಮ ಅನುಭವಿಸೋಕೆ ಇಲ್ಲಿ ಬಿಟ್ರ.
ಹೌದು.
ನರಜನ್ಮ ಅನ್ನುವಂಥದ್ದು ಒಂದು ಶಾಪ ಇದು.
ಹ್ಞೂ
ಈ ನರಜನ್ಮ ತೊಗೊಂಡು ಮನುಷ್ಯ ಭೂಮಿಗೆ ಬಂದಾನ ಸುಖ ಅನುಭವ ಸತ್ವಾಕ್ ಬಂದಿಲ್ಲ ಇಲ್ಲಿ.
ಹ್ಞೂ
ಇವ್ರಿಗೆ ಪುಣ್ಯದ ಬಲ ಅಷ್ಟೊಂದು ಸತ್ಕರ್ಮದ ಬಲ ಎತ್ತಾರೆ, ಈ ಲೋಕದಾಗ ಯಾಕೆ ಕೊಡ್ತಿದ್ರು?
ಹಾಂ.
ಬೇರೆ ಲೋಕದವ ಅದಕ್ಕೆ.
ತುಂಬ ಚೆನ್ನಾಗಿರೋವಂಥದ್ದು.
ಹಾಂ, ಇಲ್ಲಿ ಯಾವುದೋ ಒಂದು ಕರ್ಮ ಅನುಭವಿಸೋಕೆ ನರಜನ್ಮ ಸಿಕ್ಕೈತಿ ಎಲ್ಲಾರ್ದು.
ಹ್ಞೂ
ಎಲ್ಲ ಸಿದ್ಧ ಪುರುಷ ಇರ್ಬೋದು, ಅವಧೂತರು ಇರ್ಬೋದು, ಅವತಾರ ಪುರುಷ ಇರ್ಬೋದು, ದೇವಾನ್ ದೇವತೆಗಳಿರ್ಬೋದು.
ಹ್ಞೂ ಹ್ಞೂ
ಈ ಮರ್ತ್ಯ ಲೋಕದೊಳಗೆ ಹುಟ್ಟ್ಯಾನ ಅಂದ್ಮ್ಯಾಗ ಒಂದು ಕರ್ಮ ಅನುಭವಿಸೋಕೆ ಹುಟ್ಟಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅರ್ಧ ಪುಣ್ಯ ಅರ್ಧ ಪಾಪ ಈಕ್ವಲ್ ಇದ್ದಾಗ ಇಲ್ಲಿ ಹುಡ್ತಾನ.
ಓಕೆ.
ಪೂರ್ತಿ ಪಾಪ ಹೆಚ್ಚಾದ್ರೂ ಇಲ್ಲಿ ಹುಟ್ಟಂಗಿಲ್ಲ, ಬೇರೆ ಜಾಗ ಅದಾವ ಅದಕ್ಕೆ.
ಹ್ಞೂ
ಪೂರ್ತಿ ಪುಣ್ಯ ಹೆಚ್ಚಾರ ಅದಕ್ಕೆ ಬೇರೆ ಲೋಕ ಅದಾವ.
ಹ್ಞೂ ಹ್ಞೂ
ರಾಮ್ ಇರ್ಬೋದು, ಕೃಷ್ಣ ಇರ್ಬೋದು, ಇನ್ಯಾರ್ಯಾರೋ ಇರ್ಬೋದು.
ಹ್ಞೂ
ಒಂದೊಂದು ಕರ್ಮ ಅನುಭವಿಸಕ್ಕೆ ಇಲ್ಲಿ ಹುಟ್ರೆ ಅದನ್ನ ಅನುಭವಿಸಿ ಹೋಗ್ಯಾರ.
ಹ್ಞೂ ಹ್ಞೂ
ಹಂಗೆ drutarashta ರಂದ ಇದು ಒಂದು ಕರ್ಮ ಬಾಕಿ ಇತ್ತು, ಕಣ್ಣು ಕಿಳಿಸ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಹುಟ್ಟಿದ. ಹುಟ್ಟಿದ ಮೇಲೆ ಏನಾಯ್ತು, ಯುದ್ಧದಾಗ ಏನೈತಿ, ಅವನಿಗೆ ಈ ಇಂದ್ರಪ್ರಸ್ಥ ರಾಜ್ಯನ ಇನ್ನೂ ಆಳ್ಬೇಕಂತ ಇಚ್ಛೆ ಇತ್ತು.
ಹ್ಞೂ ಹ್ಞೂ ಓಕೆ.
ಅವನ ಇಚ್ಛೆ ಅದು. ಅಷ್ಟು ವಯಸ್ಸಾಗೈತಪ್ಪ ಅಂದ್ರೆ ನೀ ಈ ರಾಜ್ಯ ಬಿಡೋಕೆ ಮನಸ್ಸಿಲ್ಲ.
ಅಧಿಕಾರ.
ಹಾಂ, ಇನ್ನೂ ಅಧಿಕಾರ ನಡೆಸ್ಬೇಕು.
ಓಕೆ.
ಆ ಕಾರಣಕ್ಕೆ ಅವನು ಪುನರ್ಜನ್ಮದೊಳಗೆ ಮತ್ತೆ ಅಲ್ಲೇ ಹುಟ್ಟಿದ.
ಹ್ಞೂ
ಎಲ್ಲೇ ಇಂದ್ರಪ್ರಸ್ಥ ಅಂತಿತ್ತಲ್ಲ, ಅದೇ ಇಂದ್ರಪ್ರಸ್ಥದೊಳಗೆ ಮತ್ತೆ ಅವನು ರಾಜ ಆಗಿ ಹುಟ್ಟಿದ, ಪೃಥ್ವಿರಾಜ್ ಅಂತಾಗಿ.
ಇಂದ್ರಪ್ರಸ್ಥ ಭೂ ಹಾಂ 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 Prithviraj Chauhan. ಹಾಂ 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 ಓಕೆ.
ಪೃಥ್ವಿರಾಜ. ಅದನ್ನು ಇಂದ್ರಪ್ರಸ್ಥ ಅನ್ನುವಂಥ ಹೆಸರನ್ನು ದೆಹಲಿ ಅಂತ ಬದಲಾವಣೆ ಮಾಡಿದ್ದೀವನ.
ಹ್ಞೂ ಹ್ಞೂ
ಅದನ್ನು ಪೃಥ್ವಿರಾಜ್ ಚೌಹಾನ್ನ ಬದಲಿ ಮಾಡ್ಯಾನ, ದೆಹಲಿ ಅಂತಂದು ಅದನ್ನ ಹೆಸರು ಬದಲಿ ಮಾಡಿದ್ದ ಅವ.
ಓ ಮೊದಲು ಅದೇ ಅದೇ ಇಂದ್ರಪ್ರಸ್ಥ, ಡೆಲ್ಲಿ.
ಅದೇ ಇಂದ್ರಪ್ರಸ್ಥ ಅಂತನ ಇತ್ತದು.
ಹಾಂ
ದೆಹಲಿ ಅಂತ ಯಾಕೆ ಬಂತಂದ್ರೆ ಒಂದು ಸಂಸ್ಕೃತನೋ ಅಥವಾ ಇನ್ಯಾವ್ದು ಭಾಷೆ ಒಳಗೆ ಈ ಹೊಸಲು ಇರ್ತಾವಲ್ಲ, ಈ ಹೊಸಲಿಗೆ ದೆಹಲಿ ಅಂತ ಹೇಳ್ತಾರಂತ.
ಹಾಂ ಹೌದು, ಹಾಂ ಹಾಂ ಹಾಂ
ಅದು ಸಂಸ್ಕೃತ ಅಭ್ಯಾಸ ಮಾಡಿದವ್ರಿಗೆ ಗೊತ್ತಿರುತ್ತೆ.
Okay okay.
Delhi ಅಂತ ಹೇಳ್ತಾರೆ. ಅದು ಸಂಸ್ಕೃತನೋ ಅಥವಾ ಇನ್ನು ಪಾಳಿ ಭಾಷೆ ಐತೋ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ನೊಳಗೆ ಅವನು ಹೊಸದಾಗಿ ಒಂದು ಅರಮನೆ ಕಟ್ತಾನ
ಹ್ಞೂ
ಪೃಥ್ವಿರಾಜ.
ಹ್ಞೂ
ಅರಮನೆ ಕಟ್ಟಿದ ಮೇಲೆ ಅದು ಏನಾಗಿರುತ್ತೆ, ಹೊಸಲಿ ಪೂಜೆ ಮಾಡ್ಬೇಕಾದ್ರೆ ಹೊಸಲಿ ಬೆಳಿತೈತಿ ಅದು.
ಹಾಂ
ಅದು ಹೊಸಲಿ ಬೆಳೆಯವಂತಂದು ನೋಡಿ ಅದಕ್ಕೆ ಏನಂತಾನಂದ್ರೆ ಆ ಹೊಸಲಿಗೆ ಅದನ್ನು ಹೇಳ್ತಾರಲ್ಲ ದೆಹಲಿ ಅಂತ ಹೇಳ್ತಾರೆ ಹೆಸರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ದೆಹಲಿ ಅಂತ ಅನ್ನೋ ಹೆಸರು ಅವತ್ತಿನಿಂದ ಅದನ್ನು ಇಡ್ತಾನವ.
ಹ್ಞೂ ಹ್ಞೂ
ಮೊದಲು ಅದಕ್ಕೆ ಇಂದ್ರಪ್ರಸ್ಥ ಅಂತನ ಇತ್ತು.
ಹ್ಞೂ
ಇನ್ನು ಐತಿಹಾಸಿಕವಾಗಿ ಇದು ನಡೆದದ್ದು ಕತೆ.
ಹ್ಞೂ
ಇನ್ನು ಅವಾಗ ಶಬ್ದವೇದಿ ವಿದ್ಯೆ ಗೊತ್ತಿತ್ತು ಯಾರಿಗೆ?
ಹ್ಞೂ
ಪೃಥ್ವಿರಾಜಿಗೆ.
ಹ್ಞೂ ಹ್ಞೂ
ಶಬ್ದವೇದಿ ವಿದ್ಯೆ ಅಂತಂದ್ರೆ ಅದು ಭಾಳ ಮಂದಿಗೆ ಗೊತ್ತಿಲ್ಲ. ಅಲ್ಲಿ ಶಬ್ದ ಬರುತ್ತಂದ್ರೆ ಅದಕ್ಕೆ ಗುರಿಯಾಗಿಟ್ಟು ಬಾಣ ಹೊಡೆದ್ರೆ ಅದು ಹೋಗಿ ಅಲ್ಲಿ ನಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ವಿದ್ಯೆ ಈ ಕಲಿಯುಗದಾಗ ಗೊತ್ತಿದ್ದದ್ದು ಸ್ವಲ್ಪ ಜನಕ್ಕೆ.
ಹ್ಞೂ
ಒಮ್ಮೆ ಹಿಂಗೆ ತಿರ್ಗಾಡ್ತಿರ್ತಾನ ಶಿಕಾರಿಗೆ ಹೋದಾಗ, ಜಂಗಲ್ನ ಶಿಕಾರಿಗೆ ಹೋದಾಗ ತಿರ್ಗಾಡೋ ಟೈಮ್ನಾಗ ಅಲ್ಲಿ ಒಬ್ಬ ಹಣೆ ಒಳಗೆ ಗಾಯ ಆದಂಥ ಒಬ್ಬ ಮನುಷ್ಯ ಸಿಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಪೃಥ್ವಿರಾಜ ಏನಂತ, ನನಗೆ ಕೆಲವೊಂದಿಷ್ಟು ವಿಶ್ ವಿಶಿಷ್ಟವಾದಂಥ ವನಸ್ಪತಿ ಗೊತ್ತದವು, ಅದನ್ನು ನಿನಗೆ ಉಪಚಾರ ಮಾಡಿ
ಹ್ಞೂ ಹ್ಞೂ
ಈ ಗಾಯ ನಾನು ಸರಿ ಮಾಡ್ತೀನಿ ಅಂತೇಳಿ ಅವ್ನು ಕರೆದು ತನಗೆ ಗೊತ್ತಿರುವಂಥ ವನಸ್ಪತಿಗಳನ್ನು ಉಪಚಾರ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅರ್ಧ ಹಸ್ತಿರ್ಬೇಕು, ಅದು ಗಾಯ ಮಾಯೋದಿಲ್ಲ. ಅವ ಅಂತಾನ, ನಾನು ಕುದುರೆಗಾಗಲಿ ಮನುಷ್ಯರಿಗಾಗಲಿ ಗಾಯ ಆದಾಗ ಇದನ್ನು ಅರ್ಧ ಹಚ್ಚಿಬಿಟ್ರೆ ಆಗಿಂದಾಗ ಗಾಯ ಮಾಯ್ತು ಒಂದು ದಿನದಾಗ, ನಿನಗೆ ಒಂದು ವಾರ ಹಚ್ಚಿದ್ರು ಗಾಯ ಯಾಕೆ ಮಾಯಲಿಲ್ಲ ಅಂದಾಗ ಅವ ಅಂತಾನ, ಇಲ್ಲ ನಾನು ಗಾಯ ಮಾಯೋದಿಲ್ಲ.
ಹ್ಞೂ ಹೌದು. ಹಾಂ ಹ್ಞೂ
ಎದಕ್ಕೆ ಮಾಯೋದಿಲ್ಲ? ನನಗೊಂದು ಶಾಪ ಐತೆ.
ಹ್ಞೂ
ಏನದು ಅಂದ್ರೆ, ನನ್ನ ಕೃಷ್ಣನ ಶಾಪ ಐತೆ.
ಹ್ಞೂ
ನಾನು ಮಹಾಭಾರತದ ಕಾಲದ ashwatama, ಅವನ ಹೈಟ ಅಷ್ಟಿರ್ತೈತಿ, ಏಳು ಫೂಟ್ ಎಂಟು ಫೂಟ್ ಇರ್ತಾನವ.
ಹ್ಞೂ ಹಾಂ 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 ಹಾಂ
ಮಳದ ಲೆಕ್ಕಕ್ಕೋರ್ ಇನ್ನೂ ಹೆಚ್ಚ ಕಮ್ಮಿ ಆಗ್ಬೋದು.
ಓಕೆ.
ಅದಕ್ಕೆ ಅದಕ್ಕೆ ಒಂದು ಶಾಪ ಐತೆ ನನಗೆ, ಕಲಿಯುಗದ ಐದು ಸಾವಿರ ವರ್ಷ ಮುಗಿಯೋ ತನಕನ ನನಗೆ ಈ ಟೈಪ್ ಗಾಯ ಆಗಿ ಶರೀರದೊಳಗೆ ನಾನಾ ವ್ಯಾಧಿ ಹುಟ್ಟಿ ಚಿತ್ರಹಿಂಸೆ ಅನುಭವಿಸ್ಬೇಕಂತ ಶಾಪ ಐತೆ.
ಹ್ಞೂ ಹ್ಞೂ ಹ್ಞೂ
ಈ ಕಾರಣಕ್ಕೆ ನನಗೆ ಈ ಗಾಯ ಮಾಯಂಗಿಲ್ಲ, ಯಾಕಂದ್ರೆ ಇನ್ನೂ ಐದು ಸಾವಿರ ವರ್ಷ ಆಗಿಲ್ಲಲ್ಲ.
ಹ್ಞೂ ಹ್ಞೂ
ಈ ಕಲಿಯುಗ ಚಾಲುವಾಗಿ ಐದು ಸಾವಿರದ ನೂರ ಇಪ್ಪತ್ತೈದು ವರ್ಷ ಆತು ಈಗ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇದು ಒಂದು ಸಾವಿರ ವರ್ಷದ ಹಿಂದಲ್ ಕತೆ.
ಹೌದು.
ಇನ್ನೂ ನಾಲ್ಕು ಸಾವಿರ ವರ್ಷ ನಡೀತಿತ್ತು, ಇನ್ನೂ ಒಂದು ಸಾವಿರ ವರ್ಷ ಇವ ಅನುಭವಿಸೋದಿತ್ತು.
ಹೌದು. ಓಕೆ.
ಅದಕ್ಕೆ ಅಲ್ಲಿ ಅವನ ಗಾಯ ಮಾಯಲಿಲ್ಲ.
ಹ್ಞೂ
ಅವ ಹೇಳಿದ, ನನಗಿಷ್ಟು ಉಪಕಾರ ಮಾಡಿ ಅಂದ್ರೆ ನಿನಗೂ ಏನಾರ ಒಂದು ಕೊಡ್ತೀನಿ ನಾನು.
ಹ್ಞೂ
ಮತ್ತು ashwatama ಅಂದ್ಮ್ಯಾಗ ಎಲ್ಲ ವಿದ್ಯೆಗಳು ಗೊತ್ತಿರ್ತಾವೆ, ಅಸ್ತ್ರಶಸ್ತ್ರ ವಿದ್ಯೆಗಳು.
ಹೌದು.
ಮತ್ತು ನಾನು ರಾಜ ಅದೀನಿ, ನನಗೂ ನಿನಗೆ ಗೊತ್ತಿರೋ ವಿದ್ಯೆ ಹೇಳು ನೋಡು.
ಹ್ಞೂ ಹ್ಞೂ ಹ್ಞೂ
ಈ ಕಲಿಗಾಲದಾಗ ಆ ಅಸ್ತ್ರ ವಿದ್ಯೆಗಳನ್ನು ಉಪಯೋಗ ಮಾಡುವಂಗಿಲ್ಲ, ಅದರ ಒಂದು ಊರ್ಜಾ ತಡ್ಕೊಳ್ಳೋ ಶಕ್ತಿ ನಿನ್ನ ಶರೀರಕ್ಕಿಲ್ಲ.
ಹ್ಞೂ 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 ಹ್ಞೂ
ಆ ಕಾರಣಕ್ಕೆ ನಿನಗೆ ಎಲ್ಲವೂ ಅಸ್ತ್ರವಿದ್ಯೆಗಳನ್ನು ಹೇಳೋಕ್ಕಾಗಲ್ಲ.
ಹ್ಞೂ
ಅದಕ್ಕೆ ನೀನು ಒಂದು ಕಲಿಸ್ತೇನೆ, ಅದು ಯಾವನ ಶಬ್ದವೇದಿ ವಿದ್ಯೆ.
ಹ್ಞೂ ಹ್ಞೂ ಹ್ಞೂ
ಶಬ್ದ ಎಲ್ಲಿಂದ ಬರ್ತೈತೆ ಅಲ್ಲಿ ನೀ ಗುರಿ ಇಟ್ಟು ಬಾಣ ಹೊಡಿದ್ರೆ ಅದು ಅಲ್ಲಿ ಶಿಕಾರಿ ಬೀಳುತ್ತ.
ಹ್ಞೂ ಹ್ಞೂ
ಇಂಥ ಒಂದು ವಿದ್ಯೆನ ashwatama ಪೃಥ್ವಿರಾಜ ಉಪದೇಶ ಮಾಡ್ತಾನೆ, ಅದನ್ನು ಕಲ್ಕೊತಾನವ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಅದು ಆಗಿಂದ ಅದ ವಿದ್ಯೆ ಉಪಯೋಗ ಮಾಡಿ ಗೋರಿ ಮಹಮ್ಮದನ್ನ ಹೊಡಿತಾನಲ್ಲ, ಹಾಂ ಗೋರಿ ಮಹಮ್ಮದನ್ನ ಹದಿನೇಳು ಸಲ ಸೋಲಿಸಿರ್ತಾನಿವ, ಜೀವಂತ ಬಿಟ್ಟಿರ್ತಾನ.
ಹ್ಞೂ ಗೋರಿ ಮೊಹಮ್ಮದ್. ಹಾಂ ಹಾಂ ಹಾಂ. ಹೌದು. ಹಾಂ ಹಾಂ. ಹ್ಞೂ
ಲೆಕ್ಕದಿಂದ ಅವನು ಜೀವಂತ ಬಿಡಬಾರ್ದಾಗಿತ್ತು.
ಹ್ಞೂ ಹ್ಞೂ
ಸಿಕ್ಕ ಕತ್ತರಿಸಿ ಹಾಕಿಬಿಟ್ಟಿದ್ನ ನಮ್ಮ ದೇಶ ಈ ಸ್ಥಿತಿಗೆ ಬರ್ತಿದ್ದಿಲ್ಲ.
ಹೌದು. ಹ್ಞೂ
ಇವ ದಯೆ ತೋರಿಸಿ ಬಿಟ್ಬಿಟ್ಟ ಅವನ್ನ.
ಕರುಣೆ.
ಹಾಂ, ಅಂದ್ರೆ ಭಾರತೀಯ ಒಂದು ರಾಜರಿಗೆ ಒಂದು ಧರ್ಮ ಅಂತಿತ್ತಲ್ಲ, ಶತ್ರು ಶರಣ ಕತ್ತಿ ಇಟ್ಟ ಅಂದ್ರೆ ಅವ್ನು ಬಿಟ್ಟು ಬಿಡ್ಬೇಕಂತ ಇತ್ತದ, ಕ್ಷಮೆ ಕೊಡ್ಬೇಕಂತ.
ಹ್ಞೂ ಹೌದು ಹೌದು. ಬಿಟ್ಬಿಡೋದು, ಕ್ಷಮೆ, ಹ್ಞೂ ಹ್ಞೂ ಹ್ಞೂ
ಇವ ಹಂಗೆ ಕೇಳಿಬಿಟ್ಲೆ ಬಿಟ್ಬಿಡ್ತಿದ್ದ. ಈ ಒಂದು ಪದ್ಧತಿ ಆ ಬೇರೆ ದೇಶಗಳು ಬರ್ತಾವಲ್ಲ, ಯಾವುದು ಹಾಂ ಅವ್ರಿಗಿದು ಇದ್ದಿಲ್ಲ,
ಹೌದು ಹೌದು. ಅವ್ರಿಗೆ ಗೊತ್ತಿತ್ತು. ಅವರು ಅವರಲ್ಲಿರಲಿಲ್ಲ, ಬಟ್ ಇದು ಇಲ್ಲಿದೆ ಅನ್ನೋದು ಗೊತ್ತಿತ್ತು
ಗೊತ್ತಿತ್ತು. ಅಂದ್ರೆ ಇವರು ಒಂದು ಆಧ್ಯಾತ್ಮಿಕ ಹಿನ್ನೆಲೆಯಿಂದ ಜೀವನ ಮಾಡ್ತಿದ್ರು.
ಹ್ಞೂ
ಯುದ್ಧ ಇರ್ಬೋದು, ಜೀವನ ಇರ್ಬೋದು, ಇನ್ನೊಂದು ಇರ್ಬೋದು.
ಹ್ಞೂ ಹ್ಞೂ
ಆಧ್ಯಾತ್ಮಿಕ ಒಂದು ಇದರ ಮೇಲೆ ಲೈನ್ ಮೇಲೆ ಹೋಗ್ತಿರೋ ಅಂದ್ರೆ ಕೆಲವೊಂದಿಷ್ಟು ನಿಯಮಗಳನ್ನು ಮಾಡ್ಬೇಕಾಗತ್ತೆ, ಮಾಡ್ತಿದ್ರು ಇವರು.
ಹ್ಞೂ ಹ್ಞೂ
ಶತ್ರು ಶರಣಾಗತ ಆಗಿನಂದ್ರೆ ಅವ್ನು ಬಿಟ್ಟು ಬಿಡ್ಬೇಕು, ಜೀವದಾನ ಕೊಡ್ಬೇಕು ಅಂತಿತ್ತು, ಕೊಟ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವ್ರಿಗೇನಿತ್ತು ಅಂದ್ರೆ ಮೋಸ ಮಾಡಿ ಆದರೂ ಆಗಲಿ ಹೆಂಗಾದರೂ ಆಗಲಿ ನಾವು ಅನ್ಕೊಂಡದ್ದನ್ನು ಸಾಧಿಸ್ಬೇಕು ಅನ್ನುವಂಥ ವಿಚಾರ ಪಾಶ್ಚಾತ್ಯರಿಗಿತ್ತು.
ಹ್ಞೂ ಹ್ಞೂ ಅಷ್ಟೆ. ಹ್ಞೂ ಹೌದು.
ಇವು ಐತಿ, ಹಿಂದೂ ಇತ್ತು. ಹೀಗಾಗಿ ಅವ್ರಿಗೆ ಯಾವುದೂ ಕಾಯ್ದೆ ಕಾನೂನುಗಳಿಲ್ಲ.
ಇಲ್ಲ.
ಮೋಸದಿಂದ ಆಗಲಿ ಅವ್ನು ಹೊಡೆದಾಕಿ ಅದನ್ನು ತೊಗೊಳ್ಳೋದು, ಅದು ಇಲ್ಲಿ ಇದ್ದಿಲ್ಲ ಅವಾಗ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಮಾರ್ಗದೊಳಗೆ ಹೋದ ಕಾರಣಕ್ಕನ ಇಷ್ಟೆಲ್ಲ ಅವ್ಯವಸ್ಥೆ ಆಗಿದ್ದು.
ಹ್ಞೂ
ಈಗ ಹಿಂದಿನ ರಾಜರ ಇತಿಹಾಸ ತೊಗೊಂಡ್ರೆ ಎಲ್ಲ ಹಾಗೆ ಆಗ್ಯಾವು.
ಹೌದು.
ಇನ್ನು ಅವನು ಬಿಟ್ಟ ಹದಿನೆಂಟನೇ ಸಲ ಬಂದಾಗ ಇವನ್ ಹಿಡಿದು ಕಟ್ಟಿ ಹಾಕಿದರು.
ಹ್ಞೂ ಹ್ಞೂ
ಕಟ್ಟಿ ಹಾಕಿದಾಗ ಅವ್ನು ದುರ್ಗುಟ್ಕೊಂಡು ನೋಡಾಕತ್ತಿದ್ದ, ಇವನ್ ಕಣ್ಣು ಕೇಳ್ರಿ ಅಂತ ಅವ ಹೇಳ್ದ.
ಹ್ಞೂ ಹ್ಞೂ
ಗೋರಿ ಮಹಮ್ಮದ ಇವನ್ ಕಣ್ಣು ಕಿತ್ರ. ಕಣ್ಣು ಕಿತ್ತ ಮ್ಯಾಗ ಅವನ ಆಸ್ಥಾನದಾಗ ಒಬ್ಬ ಕವಿ ಇರ್ತಾನ, ಚಾಂದ ಬರ್ತಾಯಿ ಅಂತ.
ಹ್ಞೂ ಹ್ಞೂ
ಅವ ಏನು ಮಾಡ್ತಾನ, ನಮ್ಮ ರಾಜನ ಕಣ್ಣು ಕಿತ್ತಿರಂದ್ರು ಇವನಲ್ಲಿ ಒಂದು ಶಕ್ತಿ ಐತಿ, ಕಣ್ಣು ಕಿತ್ತಾರಂದ್ರೂ ಇವನ ಕೈಯಾಗ ಬಾಣ ಕೊಟ್ರೆ ಸರಿಯಾಗಿ ನಿಶಾನಿ ನೋಡಿ ಬಾಣ ಹೊಡಿತಾನ.
ಹ್ಞೂ ಹ್ಞೂ ಹ್ಞೂ
ಅಂತಾರ ನಾನು ನೋಡೇ ಇಲ್ಲ ಅಂದವ ಗೋರಿ ಮಮ್ಮದ.
ಹ್ಞೂ. ಓಕೆ.
ಈಗ ನೋಡ್ತೀಯಲ್ಲ ಇವನ್ ಮಾಡಿ ನೋಡಿ ಪ್ರಯೋಗ ಅಂದ.
ಹ್ಞೂ
ಆಗಲಿ ಅವಂದ ನಾನು ಪ್ರಯೋಗ ಮಾಡಕ್ಕೆ ಅವನ ಕೈಯಾಗೆಲ್ಲ ಬಿಲ್ಲು ಬಾಣ ಕೊಡ್ತೀನಿ, ಅಕಸ್ಮಾತ್ ಅವ ನಿಶಾನಿಗೆ ಗುರಿ ಇಟ್ಟು ಹೊಡಿಲಿಲ್ಲ ಅಂದ್ರೆ ಅಲ್ಲಿಗೆ ಸರಿಯಾಗಿ ಇದನ್ನು ಮಾಡಲಿಲ್ಲ, ನಿನ್ನ ಶಿರಚ್ಛೇದ ಮಾಡ್ತೀನಿ ಅಂದ.
ಹ್ಞೂ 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 ಓಕೆ.
ಯಾಕಾಗೋಲ್ಲಕ್ಕ ಅಂದ.
ಹ್ಞೂ
ಮುಂದೆ ಎಲ್ಲ ಕೊಟ್ಟು ಒಂದು ಕಡೆ ನಿಂದರ್ಸಿದ್ರು.
ಹ್ಞೂ
ಗೋರಿ ಮಮ್ಮದ್ ಹಿಂಗೆ ಕುಂತಿದ್ದ ದೂರ ನಿಂದರ್ಸಿ ಒಂದು ಗಂಟೆ ಹೊಡಿಬೇಕು.
ಹ್ಞೂ
ಗಂಟೆ ಹೊಡೆದ್ರು, ಇಂಥ ಗಂಟೆ ಗಂಟೆ ಹೊಡೆದಾಗ ಆ ಗಂಟೆಗೆ ಬಾಣ ಹೊಡೆದ್ರೆ ಅದು ಆ ಸರಪನ ಕತ್ತರಿಸಿ ಗಂಟೆ ಕೆಳಗೆ ಬೀಳ್ಬೇಕು.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ
ಹಿಂಗೆ ಹೇಳಿದ್ರು ಅವರು. ಗಂಟೆ ಹೊಡೆದ್ರೆ ನೀವು ಏನು ಬಾಣ ಹೊಡಿಲಿಲ್ಲ.
ಹ್ಞೂ
ಆಮೇಲೆ ಮಗ್ಲಿರೋ ಒಬ್ಬ ಹೇಳಿದ, ಗಂಟೆ ಹೊಡೆದದ್ದಾತು ಬಾಣ ಹೊಡಿ ಅಂದ.
ಹ್ಞೂ ಹಾಂ ಹಾಂ
ಸುಮ್ಮನೆ ನಿಂತಿದ್ದ. ಅವನ ಕವಿ ಇದ್ನಲ್ಲ ಅವ ಹೇಳಿದ, ಇಲ್ಲ ಅವನು ರಾಜ ಇದ್ದ ಹಿಂದೆ, ಸಾಮಾನ್ಯ ರಾಜನೇ ಅವ ಸ್ವೀಕಾರ ಮಾಡಂಗಿಲ್ಲ, ನೀನು ರಾಜ ಇದೆಯಲ್ಲ ಅದಕ್ಕೆ ನೀ ಹೇಳ ನಿಂದು ಕೇಳ್ತಾನ.
ಹ್ಞೂ ಹ್ಞೂ ಹ್ಞೂ
ಇವ ಆಗಲಿ ಬಾಣ ಪ್ರಯೋಗ ಮಾಡಂತೀವ ಹೇಳಿದ.
ಹ್ಞೂ ಹ್ಞೂ
ಹೇಳಿದ್ದ ತಡ ಅದನ್ನು ಗುರಿ ಇಟ್ಟು ಹೊಡೆದ್ಬಿಟ್ರೆ ಸೀದಾ ಕುತ್ತಿಗೆ ನಟ್ಟ ಗೋರಿ ಮಾಮ ಅದು ಅಲ್ಲೇ ನಿಂತ ಜಾಗದಾಗ ಸತ್ತು ಹೋದ.
ಸೊ ಅದನ್ನು ಮಾತಾಡಿದ್ನಲ್ಲ ಅವನ ವಾಯ್ಸ್ ಇವನಿಗೆ ಇಲ್ಲಿ ಗೊತ್ತಾಯಿತು.
ಕೇಳಿ ಆ ಶಬ್ದ ಇದು ಇದ್ದ ಇದರಿಂದ ಹೊಡೆದು ಹಾಕಿಬಿಟ್ಟ ಸತ್ತವ.
ಹ್ಞೂ ಹ್ಞೂ ಹ್ಞೂ
ಸತಿಂದ ಇವರಿಬ್ಬರು ಒಬ್ರಿಗೊಬ್ರು ಕತ್ತಿ ಚುಚ್ಕೊಂಡು ಇವರು ಸತ್ತೋದ್ರು.
ಹ್ಞೂ
ಅಂದ್ರೆ ashwatama ದ್ವಾಪರ ಯುಗದಿಂದ ಹಿಡಿದು ಈಗೂ ಇದ್ದ, ಈಗೂ ಅದಾನ.
ಹ್ಞೂ ಹ್ಞೂ ಹ್ಞೂ
ಆ ಎಲ್ಲಿ ಅದಾನ ಅಂದ್ರೆ ಅದು ಹೇಳ್ತಾರಲ್ಲ ಶಾಂಬಾಲ ಕಲಾಪ ನಗರ, ಅಲ್ಲಿ ಅದಾನ ಈಗ.
ಹೌದು. ಹ್ಞೂ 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 ಹ್ಞೂ
ಮುಂದೆ ಈ ಕಲ್ಕಿ ಬರ್ತಾನಲ್ಲ, ಇನ್ನೂ ಎಷ್ಟೋ ವರ್ಷ ಹೋದ್ಮೇಲೆ ಕಲ್ಕಿ ಬಂದಾಗ ಅವರೆಲ್ಲ ಬರ್ತಾರೆ ಹೊರಗೆ.
ಹ್ಞೂ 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 ಹ್ಞೂ
ಈಗ ಅವರೆಲ್ಲ ಅಲ್ಲೇ ತಪಸ್ಸಿಗೆ ಕುಂತಾರ.
ಹ್ಞೂ ಹ್ಞೂ
ಮತ್ತು drutarashta ನ ಈ ಈ ಜನ್ಮದಿಂದ ನಿವೃತ್ತಿಯಾಗಿ ಅವನು ಮತ್ತೆ ತನ್ನ ಗಂಧರ್ವ ಲೋಕಕ್ಕೆ ಹೋದ.
ಹ್ಞೂ
ಇವು ಎಲ್ಲ ಏನದಾವು ಪುರಾಣದಾಗ ಬರ್ತಾವೆ ಇವು. ಭವಿಷ್ಯ ಪುರಾಣದಾಗ ಇದು ಲಿಂಕ್ ಇತ್ತು, ಆ ಕಾರಣಕ್ಕೆ ನಾ ಇದನ್ನು ಹೇಳ್ಬೇಕಾತು.
ಹ್ಞೂ ಹ್ಞೂ ಓಕೆ ಓಕೆ.
ಇನ್ನು ashwatama
ಹ್ಞೂ
ಈಗ ಹದಿನ ಹದಿನೇಳು ಅಥವಾ ಹದಿನೆಂಟನೇ ಶತಮಾನ ಹೆಚ್ಚು ಕಡಿಮೆ ಇಲ್ಲೇ ನಮ್ಮ ಭಾಗದಾಗ ಗದಗ ಅಂತ ಬರುತ್ತೆ, ಇಲ್ಲೇ ಕೆಳಗೆ, ಅಲ್ಲಿಗೆ ಬಂದಿದ್ದ ಅಂತ ಹೇಳ್ತಾರೆ.
ಹ್ಞೂ ಗದಗ ಹಾಂ ಹೌದು ಹೌದು. ಹ್ಞೂ
ಅದು ಹೆಂಗೆ ಬಂದಿದ್ದ ಅಂದ್ರೆ ಅದಕ್ಕೆ ಕೆಲವು ಪ್ರತ್ಯಕ್ಷ ಉದಾಹರಣೆನೂ ಅದಾವು, ನಿಮಗೂ ಗೊತ್ತಿರ್ಬೇಕಿದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾರಾಯಣಪ್ಪ ಅಂತ ಒಬ್ಬ ಕವಿ ಇದ್ದ, ಮಹಾಭಾರತ ಬರಿಬೇಕಂತ ವಿಚಾರ ಬಂತು.
ಹ್ಞೂ ಹ್ಞೂ ಹ್ಞೂ
ಆವಾಗ ವೀರನಾರಾಯಣನ ಭಕ್ತ, ದೇವಸ್ಥಾನ ಹೇಗೋ ಐತೆ ಅಲ್ಲಿ.
ಹ್ಞೂ
ನಾರಾಯಣಪ್ಪ ಅಲ್ಲಿ ಹೋಗಿ ದೇವಸ್ಥಾನದಾಗ ದೇವ್ರು ಕೇಳಿದಾಗ ಆವತ್ತಿನ ದಿನ ವೀರನಾರಾಯಣ ಅವ್ನ ಸೊಪ್ಪಂದಾಗ ಬಂದು ಈ ಕತೆ ಬರಿಬೇಕಂದ್ರೆ ಒಬ್ಬ ವ್ಯಕ್ತಿ ಬರ್ತಾನ, ಇಷ್ಟು ಯಾತ್ರ ಇರುವಂಥವ, ಅವನ ಕಡೆಯಿಂದ ಕೇಳಿ ಬರ್ರಿ ಅಂತ ಹೇಳಿದ.
ಹ್ಞೂ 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 ಹ್ಞೂ
ಕೇಳಿ ಬರ್ರಿ ಅಂದಾಗ ಆಗಲಿ ಅಂದ. ಹೆಂಗಂದ್ರೆ ಒಂದು ವಾರ ನೀನು ಯಾಕೆ ಊಟ ಚಾಲು ಮಾಡು, ಯಾರು ಬಂದರೂ ಊಟ ಕೊಡು.
ಹ್ಞೂ ಹ್ಞೂ
ಅದ್ರಾಗ ಇಂತಿಂಥ ಗುರ್ತು ಹೇಳಿದ್ದ ನಾರಾಯಣಪ್ಪಗ ಸೊಪ್ಪಂದಾಗ ವೀರನಾರಾಯಣ ಹೇಳಿದ್ದ.
ಹ್ಞೂ ಹ್ಞೂ
ಆ ಗುರ್ತು ಹಿಡಿದ ಮನುಷ್ಯನ ಅವನ ashwatama ಇರ್ತಾನೆ, ಅವನ ಕಡೆಯಿಂದ ಕೇಳಿ ಬರ್ರಿ,
ಹ್ಞೂ
ಹಿಂಗೆ ಮಾಡ್ಕೊತಿದ್ದಾಗ ಆರನೇ ದಿನ ಬಂದ ashwatama.
ಹ್ಞೂ ಹ್ಞೂ
ಅಂದ್ರೆ ವಿಷ ಅವ್ರಿಗೆ ಇಚ್ಛಾಶಕ್ತಿಯಿಂದ ಮಾಯರೂಪ ಬದಲಿ ಮಾಡ್ಕೊಳ್ಳೋದು ಅಂದ್ರೆ ತಮ್ಮ ರೂಪವನ್ನು ನಾನಾ ಆಕಾರದೊಳಗೆ ಇಚ್ಛಾರೂಪಧಾರಣೆ ಅಂತ ಬರುತ್ತೆ.
ಹೌದು. ಹ್ಞೂ ಬದಲಾಯಿಸ್ಕೊಂಡು. ಓಕೆ. ಹ್ಞೂ
ಇಚ್ಛಾರೂಪಧಾರಣೆ ಮಾಡ್ಕೊಳ್ಳುವಂಥ ಶಕ್ತಿ ಇರುತ್ತೆ, ಅದನ್ನ ಮಾಡ್ಕೊಂಡು ಬಂದಿದ್ದ.
ಹ್ಞೂ
ರೋಗ ಏನು ಕಾಣ್ಲಾರ್ದಂಗೆ ಬಂದು ಕುಂತು ಊಟ ಮಾಡಿ ಜಲ್ದಿ ಹೇಳೋತ್ಲನ ನಾರಾಯಣಪ್ಪ ಕೈ ಹಿಡ್ಕೊಂಡ.
ಹ್ಞೂ ಹ್ಞೂ
ಹಿಂಗೆ ನನಗೆ ವೀರನಾರಾಯಣನ ಆದೇಶ ಆಗೈತಿ, ನಿನ್ನ ಕಡೆಯಿಂದ ಮಹಾಭಾರತ ಕೇಳಿ ಬರಿಬೇಕಂತ.
ಹ್ಞೂ
ಹಿಂದಿನ ಮಹಾಭಾರತನ ವೇದವ್ಯಾಸರು ಗಣಪತಿ ಹೇಳಿ ಬರ್ಸ್ಯಾರ.
ಹ್ಞೂ
ಗಣಪತಿ ಹೇಳಿ ಬರ್ಸ್ಯಾರ, ಅದು ಹಿಮಾಲಯದಾಗ ಗಣಪತಿ ಬರೀತಿದ್ದ ಇವ್ರು ಹೇಳ್ತಿದ್ರು.
ಹ್ಞೂ ಹ್ಞೂ
ಈಗ ನಾನು ಯಾರ ಕಡೆಯಿಂದ ಬರ್ಸಲಿ, ನನಗೆ ಹೇಳೋರು ಯಾರು?
ಹ್ಞೂ ಹ್ಞೂ
ಅದಕ್ಕೆ ನೀನು ಮಹಾಭಾರತ ನೋಡಿದೇವದಿ, ನೀ ಹೇಳು ನಾ ಬರಿತೀನಿ.
ಹ್ಞೂ ಹ್ಞೂ
ಆಗಲಿ ನಂದು ಒಂದು ನಿಯಮ ಐತಿ, ಒಂದು ಅರ್ಬಿ ತೋರಿಸಿ ಅಲ್ಲಿ ಹಾಕ್ಬೇಕು, ಅದು ಒಣಗೋತನ ಹೇಳ್ತೀನಿ, ಒಣಗಿನ ನಾ ಹೊಕ್ಕೇನಂದ.
ಹ್ಞೂ ಹ್ಞೂ
ಅದು ಒಂದು ಕೆಲವು ಕಂಡೀಷನ್ ಮೇಲೆ ಹೇಳಕತ್ತಿದ ಬರ್ಕೊಂತ ಹೊಂಟ್ರು.
ಹ್ಞೂ ಹ್ಞೂ ಹ್ಞೂ
ವೀರನಾರಾಯಣಪ್ಪ ಮಹಾಭಾರತ ಬರ್ಕೊಂಬಂದ.
ಹ್ಞೂ
ಅದ್ರೊಳಗೆ ಹೆಂಗೈತೆ ಅಂದ್ರೆ gadugina maha bharatha ಅಂತ ಹೇಳ್ತಾರೆ.
ಹ್ಞೂ
ಅದನ್ನು ತೊಗೊಂಡು ನೀವು ಓದಿದ್ರೆ ಅದ್ರೊಳಗಿರುವಂಥ ಕಥೆಗಳು ಮೂಲ ಮಹಾಭಾರತದಾಗ ಇದ್ದಂಗೆ ಅದಾವು.
ಹ್ಞೂ ಹ್ಞೂ
ಇದ್ರಾಗ ಹೀರೋ ಯಾರಪ್ಪ ಅಂದ್ರೆ ದುರ್ಯೋಧನ.
ಓಕೆ. ಅಲ್ಲಿ ಅಂದರೆ ಕಂಪ್ಲೀಟ್ ಅಲ್ಲಿ ಪಾಂಡವರು ಇದು ಹಾಂ ಪಾಂಡವರು ಇದ್ರಲ್ಲ, ಭೀಮ.
ಅಲ್ಲಿ ಭೀಮ ಇದ್ದ, ಇದ್ರಾಗ ದುರ್ಯೋಧನ ಹೀರೋ.
ಹಾಂ, ಅಂದರೆ ಇಲ್ಲಿ ವಿಲನ್ ಆಗಿ ಅಲ್ಲಿ ತೋರಿಸಿದ್ದಾರೆ, ಇಲ್ಲಿ
ವಿಲನ್ನಾಗಿ ದುರ್ಯೋಧನ ಇವನ್ನ ಭೀಮನ್ ತೋರ್ಸ್ಯಾನ.
ಹೌದು ಹೌದು ಹೌದು.
ಕತೆ ಅದೇ ಕತಿನ.
ಹಾಂ
ವಿಲನ್ ಇಲ್ಲಿ ಯಾರು ಅಂತಂದ್ರೆ ಭೀಮ.
ಹಾಂ ಭೀಮ.
ಇಲ್ಲಿ ಏನಪ್ಪ ಹೀರೋ ಯಾರಪ್ಪ ದುರ್ಯೋಧನ ಅಂತ ಹಿಂಗೆ ಬರ್ದಾರ.
ಓಕೆ.
ಮತ್ತು ಈಗ ಕೆಲವು ಮಂದಿ ಒಂದು ಸ್ವಲ್ಪ ಬುದ್ಧಿ ಇದ್ದವರು, ಜಾಸ್ತಿ ಸ್ವಲ್ಪ ಪಾಂಡಿತ್ಯ ಗಳಿಸಿಕೊಂಡಂಥವ್ರು, ಇದನ್ನು ಕತೆಗೆ ಇದ್ರೊಳಗೆ ಬರುವಂಥ ಉಪಕಥೆಗಳನ್ನು ನೋಡಿದ್ರೆ ಜನಸಾಮಾನ್ಯರು ಇದನ್ನು ಬರೆಯೋಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ
ಈ ಟೈಪ್ ಅದನ್ನು ashwatama ಹೇಳಿದಂಥ ಕಥೆ ಅದು.
ಹ್ಞೂ ಹ್ಞೂ
ಮಹಾಭಾರತ ಕಣ್ಣಿನ ಕಣ್ಣಿಲ್ಲೇ ನೋಡಿದವನಲ್ಲವ, ಯುದ್ಧದೊಳಗೆ ಭಾಗವಹಿಸ್ತೇವ, ಯಾರ್ಯಾರು ಯಾವ್ಯಾವ ದಿನ ಸತ್ರು ಹೆಂಗೆ ಹೆಂಗೆ ಸತ್ರು ಅನ್ನೋದು ಫೋಟೋ ಐತೆ ಅದ್ರಾಗ.
ಹೌದು. ಹ್ಞೂ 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 ಹ್ಞೂ
ಮತ್ತು ವೇದವ್ಯಾಸರು ಹೇಳಿದ್ದು ಇದು ಒಂದ ಪಾತ್ರ ಅಷ್ಟ ಬದಲಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇವಾಗ ದುರ್ಯೋಧನನ್ನ ಹೀರೋ ಮಾಡಿ ಎತ್ತಿಟ್ಟಾನ.
ಹೌದು.
ಇವನಲ್ಲಿ ಧರ್ಮ ಇತ್ತು, ಇವ ಧರ್ಮಿಷ್ಟಿದ್ದ, ಅವರೆಲ್ಲ ಅಧರ್ಮಿಗಳಿದ್ರು ಅಂತ
ಓಹೋ ಓಕೆ. ಹ್ಞೂ ಹ್ಞೂ ಹ್ಞೂ
ಬರ್ದಾನ. ಇದನ್ನು ಬಿಟ್ಟು ಕೆಲವೊಂದಿಷ್ಟು ಕಥಾ ಕಥಾ ಸಂದರ್ಭ ಅಂತ ಏನು ಬರ್ತಾವಲ್ಲ, ಯಾವುದನ್ನು ವ್ಯತ್ಯಾಸ ಮಾಡಿಲ್ಲ, ಎಲ್ಲ ಹಾಗೆ ಅದಾವು.
ಹ್ಞೂ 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 ಹ್ಞೂ
ಪಾತ್ರಗಳನ್ನು ಮಾತ್ರ ಇವ್ರದ್ದು ಎತ್ತಿಟ್ಟು ಅವ್ರು ಕೆಳಗೆ ಮಾಡ್ಯಾನ ಅಷ್ಟ.
ಆ ಥರ. ಹ್ಞೂ
ಇದು ಎಲ್ಲಿವರೆಗೂ ಐತೆ ಅಂದ್ರೆ ಗದಾಯುದ್ಧ ಅಂತ ಬರುತ್ತೆ.
ಹ್ಞೂ ಗದಾಯುದ್ಧ ಹಾಂ
ಭೀಮ ಮತ್ತು ದುರ್ಯೋಧನ ನಡುವೆ ಗದಾಯುದ್ಧ. ಆ ಗದಾಯುದ್ಧದ ತನಕ ಹೇಳ್ಯಾನ, ಬಿ ದುರ್ಯೋಧನ ತೊಡಿ ಮುರ್ಕೊಂಡು ಬೀಳ್ತಾನ.
ಹಾಂ
ಆ ಗದಾಯುದ್ಧದ ತನಕ ಹೇಳಿ ಮುಂದಿಂದ ಹೇಳಿಲ್ಲ, ಅಲ್ಲಿಗೆ ನಿಂತೈತೆ ಅದು ಕತೆ, ಅಲ್ಲಿಗೆ ನಿಂತು.
ಓಕೆ, ಸ್ಟಾಪ್ ಆಯಿತು. ಹ್ಞೂ ಹ್ಞೂ
ಅದು ನಿಲ್ಬೇಕಾದ್ರೆ ಒಂದು ಕಾರಣ ಏನಂದ್ರೆ ashwatama ಒಂದು ಕಂಡೀಷನ್ ಮಾಡಿದ್ದ, ನಾನು ನಿನಗೆ ಬಂದು ಭೇಟಿಯಾಗಿ ಮಾತಾಡುವಂಥದ್ದನ್ನು ನೀ ಯಾರ ಮುಂದೆ ಹೇಳಬಾರ್ದು, ಅಕಸ್ಮಾತ್ ಹೇಳಿದ್ರೆ ನಾನು ಅವತ್ತಿಗೆ ನಿನ್ನ ಕತೆ ಹೇಳೋದು ಬಿಡ್ತೀನಿ, ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವ ಏನು ಮಾಡಿಬಿಟ್ಟ ಅಂದ್ರೆ ಕತೆ ಕೇಳ್ತಿದ್ದ, ಬರ್ಕೊತಿದ್ದ.
ಹ್ಞೂ
ಗದಾಯುದ್ಧ ಸಂದರ್ಭ ಹೇಳೋ ಮುಂದೆ ದುರ್ಯೋಧನ ಸತ್ತಾಗ ashwatama ನ ಕಣ್ಣೀರು ಬಂದ್ವು.
ಹ್ಞೂ ಹ್ಞೂ
ಮತ್ತು ಅವನು ದುರ್ಯೋಧನನ ಇದಲ್ಲ ಅಭಿಮಾನಿ ಅವ, ಅವನು ಒಂದು ಫಾಲೋವರ್ಸ್.
ಹ್ಞೂ ಅಭಿಮಾನಿ. ಹಾಂ. ಹ್ಞೂ
ದುರ್ಯೋಧನ ತೊಡಿ ಮುರ್ಕೊಂಡ್ ಬಿದ್ದಾಗ ಇದು ಹಿಂಗಾಗಿ ಹಿಂಗೆ ಹೋದ ಅಂದಾಗ ಕಣ್ಣೀರು ಬಂದು ಅಳಕತ್ತಿದ.
ಹ್ಞೂ
ಅದು ಕಣ್ಣೀರು ಬಂದದ್ದು ನೋಡಿ ಮುಂದೆ ಕುಂತಿದ್ದ.
ಹ್ಞೂ
ಮುಗೀತು. ಅದನ್ನು ತೊಗೊಂಡೋಗಿ ಯಾವತ್ತು ಹೆಂಡತಿ ಮುಂದೆ ಹೇಳಿಬಿಟ್ಟ, ಹಿಂಗೆ ಮಹಾಭಾರತದ ಪ್ರಸಂಗ ashwatama ಬಂದು ನನಗೆ ಹೇಳ್ತಾನೆ, ಇವತ್ತಿನ ಹಿಂಗಿತ್ತು.
ಹ್ಞೂ ಹ್ಞೂ
ಮರುದಿನ ಬಂದು ಪುರಾಣ ಹೇಳ ಒಬ್ಬ ಅದನ್ನು ಇದನ್ನು ಮಹಾಭಾರತ ಬರೆಯಕ್ಕೆ ಕುಂತ, ashwatama ಬರಲಿಲ್ಲ, ಅದು ಅಲ್ಲಿಗೆ ನಿಂತತೆ.
ಹ್ಞೂ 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 ಹ್ಞೂ
ಈಗಾದ್ರೂ ಆ ಪುಸ್ತಕ ತೊಗೊಂಡು ನೋಡಿದ್ರೆ ಗದಾ ಯುದ್ಧಕ್ಕೆ ನಿಂತೈತೆ, ಅದು ಮುಂದಿಲ್ಲ.
ಹ್ಞೂ ಓಕೆ, ಕಂಟಿನ್ಯೂ ಇಲ್ಲ. ಹಾಂ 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 ಹಾಂ.
ವೇದವ್ಯಾಸರ ಮಹಾಭಾರತದ ಮುಂದಲ್ದೈತೆ, ಇದ್ರಾಗಿಲ್ಲ, ಅಲ್ಲಿಗೆ ಮುಗೀತು.
ಓಕೆ. ಹ್ಞೂ ಹ್ಞೂ
ashwatama ಈಗ ಅಂದಾಜು ಒಂದು ಇನ್ನೂರು ಇನ್ನೂರ ಐವತ್ತು ವರ್ಷದಿಂದ ಇಲ್ಲಿಗೆ ಬಂದು ಇದನ್ನು ಕತೆ ಹೇಳೋಗ್ಯಾನ.
ಹ್ಞೂ
ಅಂದ್ರೆ ಐದು ಸಾವಿರ ವರ್ಷ ಇದನ್ನು ಶಾಪ ಅನುಭವಿಸ್ಬೇಕಾಗಿತ್ತಲ್ಲ.
ಹ್ಞೂ ಹ್ಞೂ ಓಕೆ.
ಈ ಈಗ ಐದು ಸಾವಿರದ ನೂರ ಇಪ್ಪತ್ತೈದು ವರ್ಷ ಅಂದ್ರೆ ಈಗ ನೂರ ಇಪ್ಪತ್ತೈದು ವರ್ಷದಿಂದ ashwatama ನ ಶಾಪ ನಿವಾರಣೆ ಆತ.
ಹ್ಞೂ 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 ಹ್ಞೂ
ಆ ಹಣಿ ಒಳಗೆ ಆದಂಥ ಗಾಯ ಮಾಯ್ತು.
ಓಕೆ.
ಅವನಿಗೆ ಹಿಮಾಲಯದಾಗ ಅದನ ಒಂದು ತಂದು ಸಾಧನೆ ಮಾಡಿಕೊಂಡು ಅದನ.
ಹ್ಞೂ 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 ಹ್ಞೂ
ಇನ್ನೂ ಒಂದು ಪ್ರಸಂಗ ಬರುತ್ತೆ, ಇನ್ನೊಂದು ವಿಡಿಯೋದಾಗ ಹೇಳ್ತೇನೆ.
ಹ್ಞೂ ಖಂಡಿತ. ಹಾಂ.